Friends ನಮಸ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಸ್ಟಾರ್ಟ್ ಆಗಿ ಒಂದು ಏಳು ದಿನ ಆಗಿದೆ. ಇದರಲ್ಲಿ ಐದು ದಿನ ಟ್ರೇಡಿಂಗನ್ನು ನಾವು ನೋಡಿದ್ದೀವಿ. ಈ ಐದು ದಿನದಲ್ಲಿ ನಿಫ್ಟಿ ಫೈವ್ ಹಂಡ್ರೆಡ್ನಲ್ಲಿರುವಂತಹ ಐನೂರು ಸ್ಟಾಕ್ಗಳಲ್ಲಿ ಟಾಪಲ್ಲಿರುವಂತಹ ಕೆಲವೊಂದು ಸ್ಟಾಕ್ಸ್ಗಳನ್ನು ನೋಡೋಣ. ಇದನ್ನು ನೋಡಬೇಕು ಅಂತಂದರೆ ನೀವು N D T V profit dot com ಬನ್ನಿ. N D T V profit dot com ಅಂತ ಕೊಡಿ. ಇದು ಇದಕ್ಕೂ ಮೊದಲು ಬ್ಲೂಮ್ಬರ್ಗ್ ಕ್ವಿಂಟ್ ಅಂತಿತ್ತು. ಇಲ್ಲಿಗೆ ಬಂದಾಗ ನೀವು ಲೇಟೆಸ್ಟ್ ಮತ್ತು ಮಾರ್ಕೆಟ್ಸ್ ಅಂತಿದೆ, ಈ ಮಾರ್ಕೆಟ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದಾಗ ನಿಮಗೆ ಇಂಡೈಸಸ್ ಎಲ್ಲ ಕೊಟ್ಟಿರ್ತಾರೆ. ನೀವು ಎಲ್ಲ ಇಂಡೈಸಸ್ನ ಇಲ್ಲಿ ಓಪನ್ ಮಾಡಿದ್ರೆ ನಿಮಗೆಲ್ಲ ಸಿಗುತ್ತೆ. ಇದರಲ್ಲಿ ನಿಫ್ Sensex, Nifty, Bank Nifty, Nifty I T, mid cap ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಒನ್ ವೀಕ್ ಅಂತ ಕ್ಲಿಕ್ ಮಾಡಿದಾಗ ಏನಾಗಿದೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಸೆನ್ಸೆಕ್ಸ್ ನೋಡೋದಾದರೆ zero point three percent down ಇದೆ. ನಿಫ್ಟಿ ನೋಡೋದಾದರೆ zero point zero nine percent down ಆಗಿದೆ ಒಂದು ವಾರದಲ್ಲಿ. ಬ್ಯಾಂಕ್ ನಿಫ್ಟಿ ನೋಡೋದಾದರೆ zero point two eight percent down ಆಗಿದೆ. ನಿಫ್ಟಿ I T ಜಾಸ್ತಿ ಡೌನ್ ಆಗಿದೆ, one point eight seven percent down ಆಗಿದೆ. ಆದರೆ ಮಿಡ್ ಕ್ಯಾಪ್ ನೋಡೋದಾದರೆ two point three five percent ಜಾಸ್ತಿ ಆಗಿದೆ. ನಮಗೆ ಸ್ಟಾಕಿಗೆ ಬೇಕು, ಸ್ಟಾಕನ್ನು ನೋಡಬೇಕು ಅಂತಂದರೆ ನೀವೇನು ಮಾಡಬೇಕು, ಕೆಳಗಡೆ ಸ್ಟಾಕ್ ಸ್ಟ್ಯಾಟಿಸ್ಟಿಕ್ಸ್ ಅಂತ ಇರುತ್ತೆ. ಅಲ್ಲಿಗೆ ಬಂದಾಗ ಟಾಪ್ ಗೈನರ್ಸ್ ಮತ್ತು ಟಾಪ್ ಲೂಸರ್ಸ್ ಇರುತ್ತೆ. ಟಾಪ್ ಲೂಸರ್ಸ್ ಅಂತ ಬಂದಾಗ ಒಂದು ವಾರ, ಸಾರಿ ಒಂದು ದಿನ, ಒಂದು ವಾರ, ಒಂದು ತಿಂಗಳು ಅಥವಾ ಒಂದು ವರ್ಷದಲ್ಲಿ ಏನಾಗಿದೆ ಅನ್ನೋದನ್ನೆಲ್ಲ ಇಲ್ಲಿ ನೋಡ್ಬೋದು. ನಾವು ಟಾಪ್ ಗೈನರ್ಸ್ ನೋಡಬೇಕು ಅಂತಂದರೆ ಇಲ್ಲಿ ಟಾಪ್ ಗೈನರ್ಸ್ ಕ್ಲಿಕ್ ಮಾಡಿ, ಜೊತೆಗೆ ಇಲ್ಲಿ ನಿಫ್ಟಿ ಫೈವ್ ಹಂಡ್ರೆಡ್ನಲ್ಲಿರಲಿ, ಇಲ್ಲಿ ಒನ್ ವೀಕ್ ಅಂತ ಕ್ಲಿಕ್ ಮಾಡಿದಾಗ ನಿಮಗೆ ಟಾಪಲ್ಲಿರುವಂತಹ ಕಂಪನಿಗಳೆಲ್ಲ ಬರ್ತವೆ. ಇದರಲ್ಲಿ ಅಲೋಕ್ ಇಂಡಸ್ಟ್ರೀಸ್ ಇದೆ. ಇದರ ಒಂದು ಚಾರ್ಟನ್ನು ನೋಡೋಣ. ಇಲ್ಲಿ ನೋಡ್ತಾ ಇರ್ಬೋದು, ಅಲೋಕ್ ಇಂಡಸ್ಟ್ರೀಸ್ ಚಾರ್ಟನ್ನು ಓಪನ್ ಮಾಡಿದ್ದೀನಿ. ಇದು ವೀಕ್ಲಿನಲ್ಲಿದೆ. ಒನ್ ವೀಕ್, ಒಂದೊಂದು ಕ್ಯಾಂಡಲ್ ಒಂದು ವೀಕನ್ನು ರೆಪ್ರೆಸೆಂಟ್ ಮಾಡುತ್ತೆ. ಇದರಲ್ಲಿ ನೋಡೋದಾದರೆ ಇದೊಂದು ರೆಸಿಸ್ಟೆನ್ಸಲ್ಲಿ ಸದ್ಯಕ್ಕಿದೆ. ನೀವು ನೋಡ್ತಾ ಇರ್ಬೋದು, ಯಾವಾಗ ಜೂನ್ ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾವ ಒಂದು ರೆಸಿಸ್ಟೆನ್ಸ್ ಇತ್ತೋ ಆ ಜಾಗದಲ್ಲಿ ನಿಮ್ಗೆ ವಿಡಿಯೋದಲ್ಲಿ ಕಾಣ್ತಾ ಇರ್ಬೋದು ಅಂದ್ಕೊಳ್ತೀನಿ. ಈ ಜಾಗ ಮತ್ತು ಈ ಜಾಗಕ್ಕೆ ಮತ್ತೆ ಬಂದಿದೆ. ಇಲ್ಲಿಂದ ಡೈರೆಕ್ಟಾಗಿ ಬ್ರೇಕ್ ಆಗುವಂಥ ಚಾನ್ಸಸ್ ಇದೆಯಾ ಇಲ್ವೋ ಗೊತ್ತಿಲ್ಲ. ಇನ್ನೊಂದೇನು ಅಂತಂದರೆ, ಇದು ಅಪ್ ಆಗಿರೋದು ನೋಡೋದಾದರೆ ಒಂದೇ ವಾರದಲ್ಲಿ ಐವತ್ತೆರಡು ಪರ್ಸೆಂಟ್ ಜಾಸ್ತಿ ಆಗಿದೆ. ಐವತ್ತೆರಡು ಪರ್ಸೆಂಟ್ ಅಂತಂದರೆ ಅದು ಒಂದೇ ಒಂದು ವರ್ಷ ಎರಡು ವರ್ಷ ಜಾಸ್ತಿ ಆಗಬೇಕಾಗಿರುವಂಥ ಒಂದು ಅಮೌಂಟ್ ಅದು. ಆದರೆ ಫಾಸ್ಟಾಗಿ ಅಷ್ಟು ಫಾಸ್ಟಾಗಿ ಹೋಗಿದೆ. ಇದರ ಹಿಂದಿರುವಂತಹ ರೀಸನನ್ನು ಒಂದು ಸಲ ನೀವು ವೆಬ್ಸೈಟ್ಗಳಿಗೆ ಹೋಗಿ ಅದರ ನ್ಯೂಸ್ ಏನಿದೆ ಅನ್ನೋದನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ರೆಸಿಸ್ಟೆನ್ಸಲ್ಲಿರೋದ್ರಿಂದ ಏನಾಗುತ್ತೆ ಅಂತ ನೋಡಬೇಕು, ಅಥವಾ ಸ್ವಲ್ಪ ಡೌನ್ ಆಗಿ ಬ್ರೇಕ್ ಆಗುತ್ತಾ ಅಥವಾ ಡೈರೆಕ್ಟ್ ಬ್ರೇಕ್ ಆಗುತ್ತಾ ಅಂತ ನೋಡಬೇಕು. ಇಷ್ಟೊಂದು ದೊಡ್ಡ ಕ್ಯಾಂಡಲ್ ಬಂದರೆ ಇಲ್ಲಿ ನೋಡಿ, ಅಷ್ಟೇ ಉದ್ದದ ಒಂದು ಕ್ಯಾಂಡಲ್ ಇದೆ. ಅದಾದಮೇಲೆ ಏನಾಗಿದೆ ನೋಡಿ, ಪ್ರತಿ ವಾರ ಕೆಳಗಡೆನೇ ಇದೆ. ಅದಾದಮೇಲೆ ಮತ್ತೆ ರೆಸಿಸ್ಟೆನ್ಸ್ವರೆಗೂ ಹೋಗಿದೆ, ಮತ್ತೆ ಡೌನ್ ಆಗಿದೆ. ಅದರಿಂದ ದೊಡ್ಡ ಕ್ಯಾಂಡಲ್ನ ನೋಡ್ಬಿಟ್ಟು ಯಾವುದೇ ಕಾರಣಕ್ಕೂ ಎಂಟರ್ ಆಗಬೇಡಿ. ಮತ್ತು ಸ್ಟಾಕ್ ಮಾರ್ಕೆಟ್ನಲ್ಲಿ ಯಾರು ಹೇಳಿದ್ದು ಕೆಲಸ ಮಾಡಲ್ಲ.
ಈಗ ನಾನು ಮೇಲ್ಗಡೆ ಹೋಗುತ್ತೆ ಅಂತ ಹೇಳಿದ್ರೆ ಅದೇ ಥರ ಆಗಲ್ಲ, ಅಥವಾ ಡೌನ್ ಆಗುತ್ತೆ ಅಂತಂದರೆ ನಾವು ಹೇಳಿದ್ದೀವಿ ಅಂತ ಅದು ಮಾಡಲ್ಲ. ಇಲ್ಲಿ ಡಿಮ್ಯಾಂಡ್ ಮತ್ತು ಸಪ್ಲೈ ಎರಡೂ ಕೆಲಸ ಮಾಡುತ್ತೆ. ಯಾವಾಗ ಡಿಮ್ಯಾಂಡ್ ಮಾತ್ರ ಜಾಸ್ತಿ ಆಗುತ್ತೆ, ಸಪ್ಲೈ ಕಡಿಮೆ ಇದೆಯೋ ಆಗ ಮಾತ್ರ ಈ ಥರ ಫಾಸ್ಟಾಗಿ ಮೂವ್ ಆಗುತ್ತೆ. ಡಿಮ್ಯಾಂಡ್ ಮತ್ತು ಸಪ್ಲೈ ಸೇಮ್ ಇದ್ದಾಗ ತಗೊಳ್ಳೋರು ತೊಗೊಳ್ತಾ ಇರ್ತಾರೆ, ಸೆಲ್ ಮಾಡೋರು ಸೆಲ್ ಸೆಲ್ ಮಾಡ್ತಾ ಇರ್ತಾರೆ. ಆಗ ಏನಾಗುತ್ತೆ, ಆ ಗ್ಯಾಪ್ ಅನ್ನೋದು ತುಂಬ ಕಡಿಮೆ ಇರುತ್ತೆ, ಸ್ಟಾಕ್ ಮೂವ್ ಆಗಲ್ಲ. ಅದರಿಂದ ಯಾರಾದರೂ ದೊಡ್ಡ ಅಮೌಂಟಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂತಂದರೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ ಹತ್ರ ಒಂದು ಸಲ ಅಡ್ವೈಸರ್ನ ತೊಗೊಂಡು ನೀವು ಮುಂದುವರಿಬೋದು. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ ಸ್ಪಾರ್ಕ್. ಸ್ಪಾರ್ಕ್ ಇದು ಸನ್ ಫಾರ್ಮ್ ಅಡ್ವಾನ್ಸ್ಡ್ ರಿಸರ್ಚ್ ಏನೋ ಬರುತ್ತೆ ಇದು. ನೀವು ನೋಡ್ತಾ ಇರ್ಬೋದು, ಎಲ್ಲಿಂದ ಇನ್ನೂರ ಎಂಬತ್ತೆಂಟರಿಂದ ಸ್ಟಾರ್ಟ್ ಆಗಿ ನಾನ್ನೂರ ಇಪ್ಪತ್ತರವರೆಗೆ ಒಂದೇ ಕ್ಯಾಂಡಲ್, ಅಂದರೆ ಒಂದು ವಾರದಲ್ಲಿ ಎಷ್ಟು ಫಾಸ್ಟಾಗಿ ಮೂವ್ ಆಗಿದೆ. ಇದನ್ನು ಡೇ ಕನ್ವರ್ಟ್ ಮಾಡಿದಾಗ ಒಂದು ರೀಸೆಂಟ್ ರೆಸಿಸ್ಟೆನ್ಸನ್ನು ಆರಾಮಾಗಿ ಬ್ರೇಕ್ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ವಾಲ್ಯೂಮು ಜಾಸ್ತಿ ಆಗಿದೆ. ಅದ್ರ ಜೊತೆಗೆ ಈ ಕ್ಯಾಂಡಲ್ ಫಾರ್ಮೇಷನ್ನ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ಸ್ವಲ್ಪ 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 ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಹೋಗಿದೆ. ಅದಾದಮೇಲೆ ಒಂದು ವಾರ ಮಾತ್ರ ಇಲ್ಲಿ ಏನಂತೀವಿ, ಕನ್ಸಾಲಿಡೇಷನ್ ಅಂತೀವಿ. ಎಷ್ಟು ಮೂವ್ ಆಗಿದ್ದಕ್ಕೆ ಒಂದು ಜಾಗಕ್ಕೆ ಹೋದರೆ ಕೆಲವರು ಸೆಲ್ ಮಾಡ್ತಾ ಇರ್ತಾರೆ. ಆ ಸೆಲ್ಲಿಂಗ್ ಆದಾಗ ಏನಾಗುತ್ತೆ, ಸೆಲ್ಲಿಂಗ್ ಮತ್ತು ಬೈಯಿಂಗ್ ಸೇಮ್ ಇರೋದ್ರಿಂದ ಜಾಸ್ತಿ ಕೆಳಗಡೆನೂ ಹೋಗಲ್ಲ ಮೇಲ್ಗಡೆನೂ ಹೋಗಲ್ಲ, ಅದೇ ಥರ ಇರುತ್ತೆ. ಅದಾದಮೇಲೆ ಕಳೆದ ವಾರ ಫಾಸ್ಟಾಗಿ ಮೂವ್ ಆಗಿದೆ. ಎಷ್ಟು ಜಾಸ್ತಿ ಆಗಿದೆ ಅಂತ ನೋಡೋದಾದರೆ ನಲವತ್ತಾರು ಪರ್ಸೆಂಟ್ ಜಾಸ್ತಿ ಆಗಿದೆ ಕಳೆದ ಒಂದು ವಾರದಲ್ಲಿ. ಇಲ್ಲೊಂದು ಸಲ ಇದು ಡ್ರಾ ಮಾಡಿದ್ದು ಮೊದಲೇ ಮಾಡಿದ್ದೆ, ಇಲ್ಲೊಂದು ಸಲ ಬ್ರೇಕ್ ಆಗಿತ್ತು. ಬ್ರೇಕ್ ಆದಾಗ ಇಲ್ಲಿ ಬೈ ಮಾಡಿ ಒಂದು ಸಣ್ಣ ಪ್ರಾಫಿಟ್ ಎಲ್ಲ ಮಾಡಿರಲಿಲ್ಲ, ಲಾಸ್ ಆಯಿತು, ಹೊರಗಡೆ ಬಂದಿದ್ದೆ. ಅದರ ಒಂದು ಲೈನ್ ಇನ್ನೂ ಇದೆ ಇಲ್ಲೆಲ್ಲ ನೋಡಿ, ಆಗ ಹಾಕಿದ್ದೀನಿ. ಜಸ್ಟ್ ನೀವು ಒಂದೇ ಇಮೇಲಿಂದ ಲಾಗಿನ್ ಮಾಡಿ ಇವೆಲ್ಲ ಮಾಡಿದರೆ ಈ ಹಿಸ್ಟ್ರಿ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ಅಯ್ಯೋ ಆಗೆಲ್ಲ ನಾವು ಇನ್ವೆಸ್ಟ್ ಮಾಡಲಿಲ್ವಲ್ಲ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ಸ್ಟಾಕ್ ಮಾರ್ಕೆಟರ್ ಅನ್ನೋದೇ ಹಾಗೇನೆ, ಯಾವುದನ್ನು ಕರೆಕ್ಟಾಗಿ ಗೆಸ್ ಮಾಡೋಕ್ಕಾಗಲ್ಲ. ಗೆಸ್ ಮಾಡಿದ್ದು ಸ್ವಲ್ಪ ಡೌನ್ ಆಗುತ್ತೆ, ನಾವು ಯಾವ್ದು ಬೇಡ ಅಂತ ಬಿಡ್ತೀವೋ ಅದು ಫಾಸ್ಟಾಗಿ ಮೇಲ್ಗಡೆ ಮೂವ್ ಆಗುತ್ತೆ. ನೆಕ್ಸ್ಟ್ ಸ್ಟಾಕನ್ನು ನೋಡೋದಾದರೆ ಶೋ ಇದು ಶೋಭಾ, ಇದೊಂದು ರಿಯಲ್ ಎಸ್ಟೇಟ್ ಕಂಪನಿ. ಇದರಲ್ಲಿ ನನ್ನ ಇನ್ವೆಸ್ಟ್ಮೆಂಟ್ ಇತ್ತು, ಕೆಲವು ದಿನಗಳ ಹಿಂದೆ ತೆಗೆದುಬಿಟ್ಟಿದ್ದೆ. ಫ್ರೆಂಡ್ಸ್ ಇಲ್ಲಿ ನೋಡಿ, ಈ ಜಾಗದಲ್ಲಿ ಅಂದರೆ ಯಾವಾಗ ಜನವರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಹೈಯೆಸ್ಟ್ ಪ್ರೈಸ್ ಇತ್ತು, ಸಾವಿರದ ಮೂವತ್ತೆಂಟು ಸಾವಿರದ ನಲವತ್ತ್ನಾಲ್ಕರಲ್ಲಿತ್ತು. ಅದಾದಮೇಲೆ ಈ ಡಿಸೆಂಬರ್ಗೆ ಅದನ್ನು ಬ್ರೇಕ್ ಮಾಡಿದೆ. ಬ್ರೇಕ್ ಆದಮೇಲೆ ಮತ್ತೆ ಡೌನ್ ಆಗಿದೆ ನೋಡಿ. ಒಂದು ಸಲ ಬ್ರೇಕ್ ಆದರೆ ಕಂಟಿನ್ಯೂಸ್ ಮೇಲ್ಗಡೆ ಹೋಗಲ್ಲ, ಮತ್ತೆ ಒಂದು ಸಲ ಸಣ್ಣ ಪುಲ್ ಬ್ಯಾಕ್ ತೊಗೊಳುತ್ತೆ ಅಥವಾ ರಿಟ್ರೇಸ್ಮೆಂಟ್ ಅಂತೀವಿ, ಡೌನ್ ಆಗಿಯೇ ಮೇಲ್ಗಡೆ ಹೋಗೋದು. ತಾಳ್ಮೆಯಿಂದ ಇದ್ದರೆ ಇಲ್ಲಿಂದ ನೋಡಿ ಎಷ್ಟು ಫಾಸ್ಟಾಗಿ ಮೂವ್ ಆಗಿದೆ. ಕಳೆದ ಒಂದು ಒಂದು ವೀಕಲ್ಲಿ ಫಾಸ್ಟಾಗಿ ಮೂವ್ ಆಗಿದೆ. ಇದರ ಒಂದು ಪರ್ಸೆಂಟೇಜ್ ನೋಡೋದಾದರೆ ಇಪ್ಪತ್ತೆಂಟು ಪರ್ಸೆಂಟ್ ಜಾಸ್ತಿ ಆಗಿದೆ.
ನೀವು ಡೈಲಿನಲ್ಲಿ ಇಲ್ಲಿ ಬ್ರೇಕ್ ಆದಾಗಲೇ ಅಥವಾ ಇಲ್ಲಿ ನೋಡಿ ರೆಸಿಸ್ಟೆನ್ಸ್ ಬಂತು, ಅದಾದಮೇಲೆ ಇಲ್ಲೊಂದು ಯಾವುದು ಸ್ಪಿನ್ನಿಂಗ್ ಟಾಪ್ ಕ್ಯಾಂಡಲ್ ಫಾರ್ಮೇಷನ್ ಆಯಿತು, ಡೌನ್ ಆಗಲಿಲ್ಲ. ಅದಾದಮೇಲೆ ಒಂದು ಡೋಜಿ ಕ್ಯಾಂಡಲ್ ಯಾವುದಿದು ಡ್ರ್ಯಾಗನ್ ಫ್ಲೈ ಡೋಜಿ ಇದೆ, ಅದು ಸಹ ಡೌನ್ ಆಗಲಿಲ್ಲ. ಅದಾದಮೇಲೆ ಇನ್ನೊಂದು ಕ್ಯಾಂಡಲ್ ಬಂತು, ಅದೂ ಸಹ ಪ್ರೀವಿಯಸ್ ಲೋಯೆಸ್ಟ್ ಪಾಯಿಂಟನ್ನು ಬ್ರೇಕ್ ಮಾಡಿ ಡೌನ್ ಆಗಲಿಲ್ಲ. ಅಲ್ಲಿಗೆ ಅದೇ ನಾವು ಹೇಳ್ತೀವಲ್ಲ, ಒಂದು ಸೆಲ್ಲಿಂಗ್ ಪ್ರೆಷರ್ ಇಲ್ಲ ಅಲ್ಲಿ. ಬೈಯಿಂಗ್ ಮತ್ತು ಸೆಲ್ಲಿಂಗ್ ಎರಡೂ ಸೇಮ್ ಇದೆ ಆ ಜಾಗದಲ್ಲಿ. ಯಾವಾಗ ಸೆಲ್ಲರ್ಸ್ ಎಲ್ಲ ಕಡಿಮೆ ಆಗ್ತಾರೋ, ತಮ್ಮ ಹತ್ರ ಇರುವಂತಹ ಸ್ಟಾಕ್ಸ್ನೆಲ್ಲ ಸೆಲ್ ಮಾಡಿ ಸುಮ್ಮನೆ ಇರ್ತಾರೋ, ಆಗೇನಾಗುತ್ತೆ, ಕೇವಲ ಬೈಯರ್ಸ್ ಮಾತ್ರ ಇರ್ತಾರೆ. ಅಂಥ ಸಮಯದಲ್ಲಿ ಫಾಸ್ಟಾಗಿ ಮೂವ್ ಆಗಿದೆ. ಕಳೆದ ಒಂದು ತಿಂಗಳಲ್ಲಿ ನೋಡೋದಾದರೆ ಒಟ್ಟು ಇಪ್ಪತ್ತೆಂಟು ಪರ್ಸೆಂಟ್ ಜಾಸ್ತಿ ಆಗಿದೆ. ನೆಕ್ಸ್ಟ್ ನೋಡೋದಾದರೆ ಜಿ ಎಸ್ ಎಫ್ ಸಿ ಇದೆ, ಏನಾಗಿದೆ ಅಂತ ಸುಮ್ಮನೆ ನೋಡೋಣ. G S F C okay, ಇದು ನೋಡ್ತಾ ಇರ್ಬೋದು. ಇದು ಯಾವಾಗ ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೆರಡನ್ನು ಒಂದು ಸಲ ಬ್ರೇಕ್ ಮಾಡಿ ಅದೇ ಥರ ಕಳೆದ ಒಂದು ಸ್ಟಾಕಲ್ಲಿ ಏನಾಗಿತ್ತೋ ಅದೇ ಥರ ಒಂದು ಎರಡು ಮೂರು ವಾರ ಕೆಳಗಡೆ ಬಂತು, ಅಲ್ಲಿಂದ ಫಾಸ್ಟಾಗಿ ಮೂವ್ ಆಗ್ತಾಯಿದೆ. ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ಪರ್ಸೆಂಟೇಜ್ ಇದೆ ಅಂತ ನೋಡೋದಾದರೆ ಈ ಬ್ರೇಕ್ ಆದಮೇಲೆ ಸುಮಾರು ನಲವತ್ತ್ಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ. ವೀಕ್ಲಿ ನೋಡೋದು ಬೆಟರ್. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ ಹದಿನಾರು ಪರ್ಸೆಂಟ್ ಜಾಸ್ತಿ ಆಗಿರೋದು ಬಯೋಕಾನ್. ಬಯೋಕಾನ್ ಸುಮಾರು ದಿನ ಒಂದೇ ಜಾಗದಲ್ಲಿತ್ತು. ಬಯೋಕಾನ್ ಓಕೆ, ಅದು ತುಂಬ ಡೌನಲ್ಲಿದೆ. ಇದೊಂದು ಬೆಟರ್ ಸ್ಟಾಕ್ ಅನ್ಬೋದು ಸದ್ಯಕ್ಕೆ. ಇದರ ಒಂದು ರೆಸಿಸ್ಟೆನ್ಸ್ ಝೋನ್ ಇದೆ, ಸಾರಿ ಸಪೋರ್ಟ್ ಝೋನ್ ಏನಿದೆ ನೋಡಿ, ಇಲ್ಲೂ ಸಪೋರ್ಟ್ ತೊಗೊಂಡಿದ್ದಾರೆ. ಇದನ್ನು ಎಕ್ಸ್ಟೆಂಡ್ ಮಾಡಿದ್ರೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ರೆಸಿಸ್ಟೆನ್ಸ್ ಬ್ರೇಕ್ ಆಯಿತು, ಮತ್ತೆ ಸಪೋರ್ಟ್ ತೊಗೊಂಡಿದೆ, ಅದಾದಮೇಲೆ ಮತ್ತೆ ಸಪೋರ್ಟ್ ತೊಗೊಂಡಿದೆ, ಮತ್ತೆ ಆ ಸಪೋರ್ಟ್ವರೆಗೂ ಆ ಝೋನ್ವರೆಗೂ ಬಂದು ಅಲ್ಲಿಂದ ನಿಧಾನಕ್ಕೆ ಜಾಸ್ತಿ ಆಗ್ತಾಯಿದೆ. ಇದನ್ನು ಈ ಪ್ರೀವಿಯಸ್ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿದೆ, ಇಲ್ಲಿಂದ ಮೂವ್ ಆಗ್ಬೋದು. ಕಂಪನಿ ನೀವು ಪ್ರಾಫಿಟ್ ಇದೆಯಾ ಅನ್ನೋದನ್ನು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇನ್ನೊಂದು, ನೀವು ಇನ್ವೆಸ್ಟ್ ಮಾಡಬೇಕು ಅಂತಂದರೆ ನಿಮ್ಮ ಒಂದು ಓನ್ ರಿಸ್ಕ್ ಇದು. ಬಯೋಕಾನ್ ಸದ್ಯಕ್ಕೆ ಒಂದು ಇದರಲ್ಲಿ ನೋಡಿದ್ರೆ, ಚಾರ್ಟ್ ಪ್ಯಾಟರ್ನ್ ನೋಡಿದ್ರೆ ಚೆನ್ನಾಗಿದೆ. ಫ್ರೆಂಡ್ಸ್, ಸದ್ಯಕ್ಕೆ ಯಾವ ಥರ ಒಂದು ಒಂದು ವೀಕ್ಲಿ ಇರುವಂತಹ ಒಂದು ಟಾಪ್ ಕಂಪನಿಗಳನ್ನು ನೋಡೋದು ಅಂತ ಇಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ನಿಮ್ಮ ಸಲಹೆ ಸೂಚನೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. Thank you friends.